ಶೇಕಡಾ ಅರವತ್ತರಷ್ಟು ಕನ್ನಡ ನಾವುಪಲ್ಕ ಕಡಾಯ್ ಎಂಬ ಆದೇಶ ಇದ್ದರೂ ಮೈಸೂರು ಮಲೆಮಹದೇಶ್ವರ ಮುಖ್ಯರಸ್ತೆ ಆಲನಹಳ್ಳಿ ರಿಂಗ್ ರೋಡ್ ಪಕ್ಕದಲ್ಲಿರುವ ರಾಯಲುಕ್ ಎಂಬ ಕಂಪನಿಯವರು ಸಂಪೂರ್ಣವಾಗಿ ಆದೇಶವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸುತ್ತಿರುವುದು ಅಕ್ಷಾಮ್ಯ ಅಪರಾಧ ಎಂದು ಹೃದಯಂತ ಕನ್ನಡಿಗರು ಬಳಗಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಕುಮಾರ್ ಕಿಡಿಕಾರಿದ್ದಾರೆ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕನ್ನಡ ಪ್ರಾಧಿಕಾರದ ಅಧಿಕಾರಿಗಳು ಸಾಂಸ್ಕೃತಿಕ ಇಲಾಖೆಯ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರು ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಎಂತಹ ಘಟನೆಗಳನ್ನ ನೋಡಿದಾಗ ನಾವು ಕರ್ನಾಟಕದಲ್ಲಿ ಇದ್ದೇವೆಯೋ ಅಥವಾ ಬೇರೆ ರಾಜ್ಯದಲ್ಲಿ ಇದ್ದೇವೆಯೋ ಎಂಬ ಅನುಮಾನ ಬರುತ್ತದೆ ಎಂದು ವ್ಯಂಗ್ಯವಾಡಿದ್ದಾರೆ ಸಂದರ್ಭದಲ್ಲಿ ರವಿ ಸ್ವಾಮಿ ಸ್ವಾಮಿ ಮಂಜುನಾಥ ಸಿದ್ದರಾಜು ಸೋಮಶೇಖರ್ ಸೇರಿ ಹಲವರು ಉಪಸ್ಥಿತರಿದ್ದರು ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಮಾಡ್ತಾರೆ ಗಡ್ಡ ಗಂಡತಾ ಇದ್ರಿ ಇವ್ರ ಜನ್ಮಗ್ ಬೆಂಕಿ ಅವ್ರ ವೇದಿಕೆ ಮೇಲೆ ಕನ್ನಡದ ಬಗ್ಗೆ ಏನ್ ನೂರಾರ್ ತರ ಮಾತಾಡ್ತಿರಲ್ಲಪ್ಪ ನಿಮ್ ಜನ್ಮಗ್ ಬೆಂಕಿ ಯಾಕೆ ಬನ್ರ್ಯ ನಿಮಗ್ ತಾಕತ್ತು ದಮ್ಮು ಧೈರ್ಯ ಇಲ್ವೇನ್ರಿ ರಾಜೀನಾಮೆ ಕೊಟ್ಬಿಟ್ಟು ಕಳಕ ಗಿಳಕೆ ಮಾಡ್ರ್ಯಾ ಪುಟ್ವಾತಲ್ಲಿ ಸೌತೆ ಮಾಡ್ರಿ ಈಗ ಬ್ಯಾಸ್ಕೆ ಜ್ಯೂಸ್ ಗ್ಯೂಸು ಮಜ್ಗೆ ಇಜ್ಗೆ ಮಾರ್ಕೊಂಡಿರ್ಯ ನಿಮ್ಗೆ ಯಾಕ್ರಿ ಅಧಿಕಾರ ಕನ್ನಡವನ್ನ ಹೆಚ್ಚು ರೀತಿಯಲ್ಲಿ ನೀವು ಉಪಯೋಗಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳದಿಂದ ನಿಮಗೆ ಮನವಿ ಮಾಡುವುದರ ಮೂಲಕ ನಮ್ಮ ಅಕ್ರೋಶವನ್ನ ಉಗ್ರವಾಗಿ ಹೃದಯ ಹೃದಯವಂತದಿಂದ ನಿಮಗೆ ಮನವಿ ಮಾಡ್ತಾ ಇದ್ದೇವೆ ಬೇಕೇ ಬೇಕು ಬೇಕೇ ಬೇಕು ಕನ್ನಡ ವಿರೋಧಿಗಳಿಗೆ ಕನ್ನಡ ವಿರೋಧಿಗಳಿಗೆ ಈ ರೀತಿ ನಮ್ಮ ಅಕ್ರೋಶವನ್ನು ಹೊರ ಹಾಕುವುದ್ರ ಮೂಲಕ ಉದಾರ ಮನಸ್ಸಿಂದ ಅವರು ಮನವಿ ಸಂಸ್ಥೆಗೆ ಬಂದಿದ್ದೀವಿ ಅವರು ಮನಸ್ಪೂರ್ತಿಯಾಗಿ ಒಗ್ಗಟ್ಟಿದರೆ ಮಾಡಿಸ್ತೀವಿ ಸರ್ ಅಂತ ಒಂದು ಕಡೆ ಇಲ್ಲಿ ಹೊಡಿತಾ ಇದ್ದೀವಿ ಆ ಕಡೆ ಎಚ್ಚರಿಕೆ ನಮ್ಮ ಮನ್ಸು ಕಡಿತ ಇಲ್ಲ ಹಾಗೆ ಹೋಗೋಕ್ಕೆ ಅದರಿಂದ ಹೊಡಿತಾಯಿದ್ವಿ ಅವ್ರ ಎಚ್ಚರಿಕೆಗಳಿಂದ ಬೇಗ ಕನ್ನಡ ಮಾಡ್ತೀವಿ ಬರ್ತೀವಿ ಧನ್ಯವಾದಗಳು ನಮಸ್ಕಾರ ಹಾಗೆ ಹಾಗೆ